ಏ ಮಂಗಳಮ್ಮ, ನಿಮ್ಮ ಅಂತಕ್ಕೆ ಯಾರ ಬಂದಿದ್ರು ಕಣೆ. ನಾನು ನಮ್ಮ ಹುಡುಗ ಬಂದೈತೆ ಇಲ್ವೇ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆವಾಗ ಏನ ಇಲ್ಲಿ ನಿಂತಿದ್ರು, ಯಾರು ಪಾಪ ಹಿಂಗೆ ನಿಂತಿದ್ಯಾ ಅಂದರೆ, ನಾನು ಮಂಗಳಮ್ಮನ ಮಾವನ ಮಗಳು ಮಗ ಮಾವನ ಮಗ ಕಣಜ್ಜಿ ಅಂತ ಅಂದ. ನೀನು ಯಾವಾಗ ಬಂದಿದ್ದೆ ಅಜ್ಜಿ? ನನಗೆ ಹೇಳ್ಬೇಕಾ? ನಾನು ನಿನ್ನ ಜೊತೆಗೆ ತಾನೇ ಅಡಿಕೆ ಸುಲಿಯಕ್ಕೆ ಬಂದಿದ್ದು. ನೀನು ನನ್ನ ಕುಟೆ ಹೇಳೋ ಇದ್ರೆ ನಾನು ಬೋತಿದ್ನಮ್ಮ. ಇರ್ರಿ ಪಾಪ ಅಲ್ಲ ಇದ್ದಾಳೆ ಕಳಿಸ್ತೀನಿ ಅಂತ ಹೇಳಿ ಬಂದು ನಾನು ಕಳಿಸಿದ್ರೆ ಆಯ್ತಮ್ಮ. ನೀನು ಹೇಳ್ದಂಗೆ ಇವಾಗ ಹೇಳ್ತೀಯಲ್ಲ ಅಜ್ಜಿ. ನಾನು ಅಲ್ಗೂ ಯಾರ ಕಾಡಿಗೆ ಹೋಗ್ಯಾರ ಅಂತ ನೋಡಿದೆ. ಆವಾಗ ಅವನು ಇಕ್ಕೋಗಿದ್ರು ಗೃಹ ಪ್ರವೇಶ ಅಂತೆ. ಅಯ್ಯೋ ನೀನು ಹಸಿಕೋಗ್ದಂಗೆ ಅಡಿಕೆ ಸುಲಿ ಹೇಳು, ನಾನು ಹೇಳಿದ್ರೆ ಬತ್ತೀಯೇನೆ ನೀನು? ಯಾರನ್ನ ಬಂದವ್ರಂದ್ರೆ ನೀನು ರಾಪ್ನೆದ್ ಬರೋಳಲ್ಲ. ಯಾರು ಬಂದಿದ್ರು, ಯಾವಾಗ, ಏನಂತೆ ಎಲ್ಲ ಕೇಳ್ಬೇಕಮ್ಮ ನಿನಗೆ. ಅವ್ರೆ ನನಗೆಲ್ಲ ಹೇಳಿರ್ತಾರಮ್ಮಂಗೆ, ನೀನು ಎಲ್ಲ ಕೇಳೇ ಬರೋದು ತಿರ್ಗ. ನೀನು ಕೇಳ್ದಲ್ಲ, ನಾ ಮಂಗಳಮ್ಮರ ಮಾವನ ಮಗಳು ಅಂದಲ್ಲ, ಅವಾಗ ಬಂದು ಹೇಳಿದ್ರೆ ನಾನು ಬರ್ತಿದ್ದಮ್ಮ. ನಾನೇನು ಯಾರನ್ನ ಬಂದವರಂದ್ರೆ ಬರ್ತೀನಿ, ನಾನೇ ನಂಗೆ ಮಾಡಲ್ಲ ಸಿದ್ದ ಜೈ. ಅಯ್ಯೋ ನೀನು ನಮ್ಮ ಹುಡುಗ ಬಂದವನೇನೋ ಬಾರಿ ನೋಡ್ಕೊಂಬರೋಣ ಅಂದ್ರೆ ಬರ್ಲಿಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂತು. ನೀನು ಹಂಗ ನೋಡಮ್ಮ, ಏನು ಹರಕ್ಕೆ ಹೋಗ್ದಂಗೆ ಅಡಿಕೆ ಸೂಲಿ ಹೇಳು, ನೀನು ಯಾರನ್ನ ಬಂದವ್ರಂದ್ರೆ ಬರ್ತೀಯೇನೆ ನೀನು? ರಾಪ್ನ ಎದ್ ಬರಲ್ಲ ನೀನು. ಅಜ್ಜಿ ಇವತ್ತು ವಿದ್ಯಮರಿಗೆ ಹೋಗೋದು ಮುಗಿದ್ವಲ್ಲಿ, ರಂಗಪುರ ಮುಗಿದು ಇವತ್ತು ವಿದ್ಯಮರಿಗೆ ಹೋಗೋದು ಕಣಜ್ಜಿ. ಇವತ್ತು ನಾನಿನ್ನ ಸಾರು ಮಾಡಿಲ್ಲ, ಬೇಳೆ ಗೀಲೆ ಬರುವ ಹೋಗ್ಬೇಕು ನಾನು. ಈ ಸಾರಿನ ಸಾರಿಗೆ ಯಾತು ಇಲ್ಲ, ತರಕಾರಿನ ಯಾತು ಇಲ್ಲ, ಇನ್ನ ಯಾತ್ ಮಾಡ್ಬೇಕಮ್ಮ. ಅಲ್ಲ ಏ ಸೀತಜ್ಜಿ, ಇಲ್ಲಿ ಬಂದು ನಿಂತ್ಕೊಂಡಿದ್ದೀಯ? ನಾನು ಇವತ್ತು ವಿದ್ಯಮರಿಗೆ ಹೋಗೋದು ಅಂತ ಹೇಳಕ್ಕಂತ ಹೋಗಿದ್ದೆ, ನೀನು ಇಲ್ಲಿ ಬಂದು ನಿಂತ ಇದೀಯಾ? ನಮ್ಮನೆ ಹೇಳಿದ್ಲು ಮಂಗಳಮ್ಮ, ಇವತ್ತು ವಿದ್ಯಮರಿಗೆ ಹೋಗೋದು ರಂಗಾರ ರಂಗಪ್ಪರವು ಖಾಲಿ ಅದು ಅಡಿಕೆ, ಇವತ್ತು ವಿದ್ಯಮರಿಗೆ ಹೋಗೋದು ಅಂತ ಹೇಳಿದ್ಲು. ನಾನು ತಿರ್ಗ ಅಲ್ಲಿಗೆ ಹೋಗ್ತೆ ಅಂತ ಹೇಳೋಗನಂತ ಬಂದೆ. ಆ ಉಂಡು ಅಲ್ಲಿಗೆ ಬಾ ಹಂಗ, ತಿರ್ಗ ಆಮೇಲೆ ಅಲ್ಲಿಗೆ ಹೋಗಿದ್ಯಾ ರಂಗಪ್ಪನರಿ ರಂಗಪ್ಪರಿಗೆ? ಏ ಇಲ್ಲ ಹೇಳ ಅಮ್ಮಣಿ, ನನಗೇನು ಗೊತ್ತಾಗಲ್ಲ ಬೇ, ನಾನು ಬರ್ತೀನಿ ಹೇಳು. ನಾನು ಗಂಟೆ ಒಂದೊಂದ್ಸಲಿ ಓಡಾಡೋಳು, ನಾನು ಅದೆಲ್ಲ ಮಂಗಳಮ್ಮನ್ ಕೇಳ್ಕೊಂಡು ಹೋಗೋಣ ಅಂತಲೇ ಬಂದೆ. ನೆನ್ನೆ ಸಾಕು ಇದ್ವಲ್ಲ ರಂಗಪ್ಪರವು, ಹೆಂಗೆ ಕಾಲ್ಗಿಲ್ಲಿ ಆದ್ವೇನೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅವಳು ಹಂಗ ಅಂದ್ಲು, ಬಿಡು ಬರ್ತೀನಿ ನಾನು ವಿಜಯ ಮರಿಗೇನೆ. ಯಾಕೆ ನಿಂಗಮ್ಮ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಆರಾಮಾಗಿ ಓಡಾಡ್ತಾ ಇದೀಯಾ?
ಏ ನಾನು ಇವತ್ತಂತ ಗೃಹ ಪ್ರವೇಶ ನಮ್ಮೂರವ್ರು ಕರೆಯಕ್ಕೆ ಬಂದಿದ್ರೆ ಇವತ್ತು ಅಂದ್ಕೊಂಡು ಗೃಹ ಪ್ರವೇಶ ಇವತ್ತೇ ರಜೆ ಹಾಕಿದ್ದೀನಿ. ಅದು ನೋಡಿರಿ ಭಾನುವಾರ ಐತಿ. ನಾನು ಸುಮ್ಮ ಸುಮ್ಮನಾದ್ರೂ ರಜೆ ಹಾಕ್ತೆ, ನೋಡಲಿಲ್ಲ ಕಾಡ. ಭಾನುವಾರ ಅಂದ್ಕೊಂಬ್ಲಿಲ್ಲ, ಶನಿವಾರ ಅಂದ್ಕೊಂಡೆ. ಇವತ್ತ ಇವತ್ತು ರಜೆ ಹಾಕಿ ಬಂದೆ, ಅಣ್ಣ ನಾಳೆಗೆ ಬರಲ್ಲ ಅಂತ ಹೇಳಿ.
ನಾನು ಬರ್ಬೇಕಂಡ್ ನಿಂಗ ಕಯ್ಯ, ನನ್ನ ಕರಿ ಭಾನುವಾರ ಹೋಗ್ಬೇಕಾರಿ. ನೀನು ಇವತ್ತು ಮಂತ ಇದ್ದು ನೆಲ ಪೊಲ ತೊಳ್ಕೊಂಡು ಕ್ಲೀನ್ ಮಾಡ್ಕೆ ಮನೇನೆ ಇವತ್ತು ಅಷ್ಟೇ. ನಾಳೆಗೆ ಇನ್ನೇನು ಆರಾಮಾಗಿರ್ಬೋದು ಗೃಹಪ್ರವೇಶಕ್ಕೆ ಹೋಗ್ಬಂದು.
ಇವತ್ತು ಯಾರಿಗೆ ಹೋಗ್ತೀರ ಅಟ್ಕಿ ಸುಲಿಯಕ್ಕೆ? ನಾನೊಬ್ಳು ಬರ್ತೀನಿ, ಕರ್ಕೊಳ್ರಿ ನನ್ನೂ. ನಾನು ಮಂತ ಕೂಕೊಂಡು ಇನ್ನೇನು ಮಾಡೋಣ, ವಾರ ಎಲ್ಲ ಆಗೈತಾ ಅಲ್ಲಿ, ನಾಳೆಗೆ ಇನ್ನೇನು ಯಾತಿರಲ್ಲ. ನಾನು ಬತ್ತೀನಿ, ಒಂದು ಪ್ಯಾಕೆಟ್ ಸುಲಿತೀನಿ ಇವತ್ತು, ಕರ್ಕೊಳ್ರಿ ನನ್ನೂ.
ಅಯ್ಯೋ ತಾಯಿ, ನೀನಂತೂ ಮಂತಾಗೆ ಇದ್ದಾಗೂ ಒಂದಿನನೂ ರೆಸ್ಟ್ ಮಲ್ಲ ಅಂತೀಯಲ್ಲಿ, ಇವತ್ತು ಒಂದಿನ ರಜಾ ಹಾಕಿದ್ಯಾ ಅಂತ ಅಡ್ಕೆ ಸುಲಿಯಕ್ ಬತ್ನಿ ಅಂತೀಯ. ಬಾರೆ ತಾಯಿ, ವಿಜಯ ಮರಿಗೆ ಹೋಗ್ತೀವಿ ಬತ್ತೀಯೇ?
ಹ್ಞೂ ಬರ್ತೀನಿ ಹೇಳಮ್ಮ ತಾಯಿ, ಕತ್ತಿನೂ ಐತೆ ಹೆಂಗುನು ಬರ್ತೀನಿ ಹೇಳು.
ಹ್ಞೂ ಸರಿ ಕಣಕ್ಕ, ಬರ್ರಿ, ನಾನು ತರಕಾರಿ ತಾ ಬರ್ಬೇಕು. ಅಲ್ಲಿ ತರಕಾರಿ ಅಂತ ಕೂಗ್ತಾ ಇದಾರೆ, ಅವಣೆ ತಿರ್ಗಿತ್ಲ ಬರಲ್ಲ, ಹಂಗೆ ಹೋಗ್ತಾನೆ. ತರಕಾರಿ ತಾ ಬರ್ಬೇಕು, ನೀವು ಮಾತಾಡ್ರಂಗೆ.
ಹ್ಞೂ ಸರಿ ಕಾಣಿಸಿದ್ದಜ್ಜಿ, ನಾನು ಕತ್ತಿ ಎಲ್ಲ ಐತೆ ನಮ್ಮ ಅಯ್ಯಪ್ಪನ ಕೇಳಿ ಇಸ್ಕೋಬೇಕು, ನಾನು ಹೋಗ್ತೀನಿ.
ಅಯ್ಯೋ, ಇವಳು ಮಂತಾಗಿದ್ದಾಗೂನು ಅಡ್ಕೆ ಸುಲಿಯಕ್ ಬರ್ತೀನಿ ಅಂತಾಳ ಸಿದ್ದಜ್ಜಿ, ಇವಳು ಎಂತಾಳು? ಏ ಬಿಡು, ಮಂತ ಕೂಕೊಂಡು ಏನು ಮಾಡೋದು, ನಾವೇ ವಯಸ್ಸಾದರೆ ಬತ್ತೀವಂತೆ, ದಿಮ್ಗಿರರ್ ಬರೋಕ್ಕಾಗಲ್ವೇನೆ? ಒಂದಿನ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಲ್ಲೇ ಬರ್ತೈತಲ್ಲ ಒಂದಿನ ದುಡ್ಡು. ಹಾಂ, ನೀನು ಆಳ್ಕೊಟ್ಲಲ್ಲಾಗಿದ್ಯಾ ಹೇಳತ್ಲಾಗಿ. ಅವಳೇ ಬ್ಯಾಡ್ವೇನೆ ಮನೆ ಖರ್ಚಿಗೂನು ನಮಗೆ ಅಡಿಕೆಯಲ್ಲಿಗೂನು ಬ್ಯಾಡ್ವಿ. ಅವಳು ಪಾಪ, ಅವಳು ಒಬ್ಬ ಗಾರ್ಮೆಂಟ್ಸ್ಗೆ ಹೋಗೋದು ಹೆಂಗಾಗುತ್ತೆ? ಹೆಂಗನ ಮಾಡ್ಕೇಳ್ರಿ, ನಾನು ತರಕಾರಿ ತಗೋಬೇಕು, ಮಂಗಳ ಮುಂಚೆಗೆ ಹೋಗ್ಬೇಕಾಯ್ತು. ನೋಡಿ, ನಾನು ನಿಂತ ಮಾತಾಡ್ತೇನೆ ನಿಂತ್ಕೊಂಡು ಹೋಗ್ತೀನಿ ನಾನು. ನೋಡಿದ್ರಲ್ಲ ವೀಕ್ಷಕರೇ, ನಮಗೆ ಅಡಿಕೆ ಸುಲಿಯೋಕ್ಕಾಗಲಿಲ್ಲ ಅಂದ್ರೆ ಅಡಿಕೆ ಸುಲಿಯೋಕೆ ಹೋಗ್ಬೇಕು. ಯಾಕಂದರೆ ನಾವು ಅಡಿಕೆಲೆ ಅಡಿಕೆಲೆ ಹಾಕಬೇಕು, ಅಡಿಕೆ ಅಡಿಕೆಯಲ್ಲಿ ದುಡ್ಡು ಬೇಡವೆ. ತಿರ್ಗ ನಮ್ಮ ಗುಂಡ ಅವಾಗಾಗ್ಲ ಐದು ರೂಪಾಯಿ ಕೊಡ್ರಿ ಐದು ರೂಪಾಯಿ ಕೊಡ್ರಿ ಅಂತ ಬರ್ತಾನೆ, ಅವನಿಗೆ ಕೊಡಬೇಕು. ತಿರ್ಗಿ ಮಂಗಳಮ್ಮರ ಮನೆಗೆ ಇವತ್ತು ಯಾರೋ ನೆಂಟ್ರು ಬಂದಿದ್ರಂತೆ, ಅವರು ಗೃಹಪ್ರವೇಶ ಕರೆಯಕ್ಕೆ ಬಂದಿದ್ರಂತೆ. ನಾನು ನಮ್ಮ ಹುಡುಗ ಟೂರಿಂದ ಬಂದೈತೇನಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆವಾಗ ಅವರು ಇಲ್ಲಿ ಕಾಡಿಕ್ತಿದ್ರು. ಯಾವ ಊರು ಪಾಪ ಅಂದೆ ನಾನು, ಮಂಗಳಮ್ಮರ ಅಳಿಯನ ಮಗ ಅಂತ ಅಂದ. ಅದಕ್ಕೆ ನಾನು ಹೇಳಿರೋ ಕಷ್ಟ ಬಿಟ್ರು ಕಷ್ಟ ಅವಳಿಗೆ. ಅವಳು ಎಲ್ಲ ಕೇಳ್ತಾಳೆ, ಯಾರು ಯಾವ್ರರು ಏನು ಏನಂತೆ, ನಮ್ಗೇನು ಹೇಳಿರ್ತಾರೆ ಅವ್ರೇನು. ಅದಕ್ಕೆ ನಾನು ಹೇಳಲಿಲ್ಲ ಆತನು. ಹಾಗೆ ನಿಮ್ಮೂರಾಗೂ ಹಿಂಗೆ ಮಂಗಳಮ್ಮನ ಅಂತಾರೆ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.